ಕರ್ನಾಟಕದಲ್ಲಿ ಕ್ರಿಮಿನಲ್ ಗಳಿಗೆ ಟೆರರಿಶ್ಟ್ಗಳಿಗೆ ರಾಜಾಶ್ರಯ ದೊರಕ್ತಾ ಇದೆ ರೆಸಾರ್ಟಿಗೆ ಹೋಗ್ಬೇಕಾದ ಅವಶ್ಯಕತೆನೇ ಇಲ್ಲ ಜೈಲಿಗೆ ಹೋದ್ರೂ ಸಾಕು ನಿಮಗೆ ಗಾಂಜಾ ಬೇಕಾ ಸಿಗತ್ತೆ ಡ್ರಿಂಕ್ಸ್ ಬೇಕಾ ಸಿಗತ್ತೆ ಡ್ರಿಂಕ್ಸ್ ಅಂದ್ರೆ ದಾರು ಅದು ಸಿಗತ್ತೆ ಮೊಬೈಲ್ ನಲ್ಲಿ ಮಾತಾಡ್ಬೇಕಾ ಅದಕ್ಕೂ ವ್ಯವಸ್ಥೆ ಇದೆ ನಾಚಿಕೆ ಆಗಬೇಕಲ್ಲ ಇವರಿಗೆ ಟೆರ್ರರಿಸ್ಟ್ ಕೈಲಿ ಅವನೇ ಅವನ ಸಖಿಲ್ ಮನ್ನಾ ಅನ್ನೋನು ಒಬ್ಬ ಟೆರರಿಸ್ಟ್ ಅವನ ಕೈಗೆ ಮೊಬೈಲ್ ಸಿಗುತ್ತೆ ಅಂದ್ರೆ ದೇಶದ್ರೋಹದ ಚಟುವಟಿಕೆ ರಾಜಾಶ್ರಯ ಸಿಗ್ತಾ ಇದೆ ಅಂತ ಅರ್ಥ ತಾನೆ ಉಮೇಶ್ ರೆಡ್ಡಿ ಅಂತ ಒಬ್ಬ ಅತ್ಯಾಚಾರಿ ಅವನು ಮೋಜು ಮಸ್ತಿ ಮಾಡಬಹುದು ಜೈಲಿನಲ್ಲಿ ಅಂತ ಹೇಳಿದ್ರೆ ಅಂದ್ರೆ ಜೈಲ್ನಲ್ಲಿ ಕ್ರಿಮಿನಲ್ಗಳಿಗೆ ರಾಜಾಶ್ರಯ ಇದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ ಇಲ್ಲಿ ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟ್ರಿ ಪ್ರಾರಂಭ ಆಗುತ್ತೆ ಮುಖ್ಯಮಂತ್ರಿಗಳು ತೌರ್ ಜಿಲ್ಲೆ ಮಹಾರಾಷ್ಟ್ರ ಪೊಲೀಸರು ಬಂದು ಹಿಡಿತಾರೆ ಕರ್ನಾಟಕದವರಿಗೆ ಮಾಹಿತಿನೇ ಇಲ್ಲ ಯಾಕೆ ಅಂದ್ರೆ ರಾಜಾಶ್ರಯ ಆ ರಾಜಾಶ್ರಯ ಕಾರಣಕ್ಕೆ ಎನ್ಐಎ ನಾಲ್ಕು ತಿಂಗಳ ಹಿಂದೆನೆ ಜೈಲಿನಲ್ಲಿ ಈ ರೀತಿಯ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತ ಹೇಳಿ ರಾಜ್ಯದ ಇಂಟೆಲಿಜೆನ್ಸ್ಗೆ ಎಚ್ಚರಿಕೆ ಕೊಟ್ಟಾಗಲೂ ಕೂಡ ನಿರ್ಲಕ್ಷ್ಯ ವಹಿಸ್ತಾರೆ ಅಂತ ಹೇಳಿದ್ರೆ ಅದು ನಿರ್ಲಕ್ಷ್ಯ ಅಲ್ಲ ಕೃಪೆ ಇವರಿಗೆ ಈ ರೀತಿ ಸೌಲಭ್ಯ ಕೊಡಲಿಕ್ಕೆ ಯಾರ್ದೋ ಕೃಪೆ ಇರಬೇಕು ಆ ಕೃಪೆ ಇನ್ಯಾರ್ದು ಮುಖ್ಯಮಂತ್ರಿಗಳು ಗೃಹ ಸಚಿವರೇ ಅದರ ಹೊಣೆ ಹೊತ್ಕೋಬೇಕಾಗತ್ತೆ ಅದಕ್ಕೆ ಆಗ್ರಹಿಸ್ತೇನೆ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ನಿಮಗೆ ಅಧಿಕಾರದಲ್ಲಿ ಇರ್ತಕ್ಕಂಥ ನೈತಿಕತೆ ಇಲ್ಲ ದೇಶದ ಭದ್ರತೆಯ ಜೊತೆಗೆ ಆಟ ಆಡಲಿಕ್ಕೆ ನಮ್ಮ ನೆಲವನ್ನು ಅವಕಾಶ ಮಾಡಿಕೊಡೋರಿಗೆ ನಿಮಗೆ ಅಧಿಕಾರದಲ್ಲಿ ಇರ್ತಕ್ಕಂಥ ನೈತಿಕತೆ ಇಲ್ಲ ಮತ್ತು ಸಮಗ್ರ ತನಿಖೆಯನ್ನ ಎನ್ಐಎ ನೇತೃತ್ವದಲ್ಲೇ ತನಿಖೆ ನಡೆಸಬೇಕು ಇದರಲ್ಲಿ ದೇಶದ್ರೋಹಿಗಳಿಗೆ ಸೌಲಭ್ಯ ಕೊಡೋದು ಅಂದರೆ ಅದು ದೇಶದ ಭದ್ರತೆಗೆ ಅಪಾಯಕಾರಿ ಹಾಗಾಗಿ ಎನ್ಐಎಗೆ ಈ ತನಿಖೆಯನ್ನು ಸಮಗ್ರ ತನಿಖೆಯನ್ನು ವಹಿಸಬೇಕು ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ ಯಾರಿಗೋ ತೆಪ್ಪೆ ಹಾಕೋದು ಬೇಡ ಯಾರಿಗೋ ಯಾರನ್ನೋ ಪಿ ಸಿನ್ ಸಸ್ಪೆಂಡ್ ಮಾಡಿ ನೀವು ಬಚಾವಾಗೋ ಅವಶ್ಯಕತೆ ಇಲ್ಲ ನೀವು ನಿಮ್ಮ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಪದೇ ಪದೇ ಕರ್ನಾಟಕ ಕ್ರಿಮಿನಲ್ಗಳಿಗೆ ನೆಲೆ ಆಗ್ತಿರ್ತಕ್ಕಂಥದ್ದು ಡ್ರಗ್ ಪೆಡ್ಲರ್ಸ್ಗಳು ರಾಜಾರೋಷವಾಗಿ ತನ್ನ ವ್ಯವಹಾರ ನಡೆಸೋದಕ್ಕೆ ಆಗ್ತಿರೋದು ಅಂತಂದ್ರೆ ರಾಜಾಶ್ರಯ ಇಲ್ದಲೆ ಸಾಧ್ಯ ಇಲ್ಲ ಆ ರಾಜಾಶ್ರಯವನ್ನು ಕಾಂಗ್ರೆಸ್ ಕಲ್ಪಿಸುವ ಕೆಲಸ ಮಾಡಿದೆ ಅಂತಕ್ಕಂಥದ್ದು ನಮ್ಮ ಆರೋಪ ಆ ಕಾರಣಕ್ಕೆ ಇವರು ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದೆ